ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ವಿಶೇಷವಾಗಿ ಜನದೃಷ್ಟಿ ಅಂತದ್ದು ಬಹಳ ಅಪಾಯಕಾರಿಯಾದಂಥ ಅಂಶ ಎಂಬುದಾಗಿ ನಾವು ನೋಡ್ತೀವಿ. ಏನು ಜನ ಕಣ್ಣು ಬಿತ್ತು, ಒಟ್ಟು ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಜನರ ಕಣ್ಣು ಸ್ವಾಮಿ ಎಲ್ಲೋದ್ರು ಜನರ ಕಣ್ಣು, ಹಿಂಗೆಲ್ಲ ಕೇಳಿ ಕೇಳಿ ಅದು ಒಂದು ರೀತಿಯಲ್ಲಿ ಜನಮಾನಸದಲ್ಲಿ ತುಂಬೋಗಿದೆ ಜನದೃಷ್ಟಿ ಅನ್ನೋದು. ಜನರ ಕಣ್ಣು ಹಾಕಿದ್ರು ವ್ಯಾಪಾರ ಬಿದ್ದೋಯ್ತು, ವ್ಯವಹಾರ ಲಾಸ್ ಆಯಿತು, ಮನೇಲಿ ನಷ್ಟ ಆಯಿತು, ಅದಾಯಿತು ಇದಾಯಿತು ಆಯಿತು. ಈ ಜನದೃಷ್ಟಿಯನ್ನು ಪಾರು ಮಾಡೋದು ಹೇಗೆ ನೋಡಿ. ದೇವರ ಕಣ್ಣಿಗೆ ಬಂದರೆ ಹಣ್ಣು ಕಾಯಿ ಕರ್ಪೂರ ಕೊಟ್ಟು ಏನೋ ಒಂದು ಸಮಾಧಾನ ಮಾಡ್ಬೋದು ದೇವ್ರ ಕಣ್ಣಿಗೆ ಬಂದರೆ. ಜನರ ಕಣ್ಣಿಗೆ ಬಂದರೆ ಏನೇ ಮಾಡಿ ಅದು ಸರಿ ಹೋಗಲ್ಲ. ಯಾಕಂದರೆ ಅವರು ಜನ ದೃಷ್ಟಿ ಹಾಕ್ತಾನೇ ಇರ್ತಾರೆ, ಅವರ ಒಂದು ನಿಟ್ಟುಸಿರು ಬಿಡ್ತಾನೇ ಇರುತ್ತೆ. ಅದು ಜೀವನದಲ್ಲಿ ಅಳವಡಿಸ್ಕೊಂಡು ಅದ್ರ ತಕ್ಕ ಹಾಗೆ ನಾವು ಜೀವನ ಮಾಡ್ಕೊಂಡು ಹೋಗಲೇಬೇಕಾಗ್ತದೆ. ಇದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ವಿಷಯ. ಅತಿಯಾದಂತಹ ದೃಷ್ಟಿ, ಅತಿಯಾದಂತಹ ಕೆಲವೊಂದು ಕಣ್ಣಿನ ಒಂದು ಶಾಪಗ್ರಸ್ತವಾಗ್ತಿರಲ್ಲ ದೃಷ್ಟಿ ದೋಷಾದಿಗಳಿಂದ, ಸುಖ ಸುಮ್ಮನೆ ಅವರ ಕೆಂಗಣ್ಣು ನಿಮ್ಮ ಮೇಲೆ ಬಿಟ್ಟು ನಿಮ್ಮನ್ನು ಸಂಪೂರ್ಣವಾಗಿ ತುಳಿಬೋದು. ಅಂಥವೂ ಶಕ್ತಿ ಇರ್ತಕ್ಕಂಥ ಕೆಲವು ಜನಗಳಿರ್ಬೋದು, ಅಂಥ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ ಜನಗಳಿರ್ಬೋದು. ಯಾಕಂದರೆ ಅವರ ಒಂದು ಮಾತು ಧಾಟಿ ಅವರ ದೃಷ್ಟಿಗೆ ಬಂದರೆ ಮುಗೀತು, ಅಲ್ಲೇ ಅಧ್ಯಾಯ ಮುಗೀತು ಎಂಬುದಾಗಿ ಅರ್ಥೈಸ್ಕೊಳ್ಬೋದು. ಅಂಥ ಮಟ್ಟಿಗೆ ಇರ್ತದೆ, ಸರ್ವಸಾಮಾನ್ಯವಾಗಿ ನಿಮಗೆ ಅನುಭವ ಆಗಿರ್ತದೆ. ಇಂತಹ ಜನದೃಷ್ಟಿಯಿಂದ ಬಿದ್ದಾಗ ಕಾಡಾಟ ನರಳಾಟ 2.5 ತಿಂಗಳು, 3.5 ತಿಂಗಳು, ಆದಷ್ಟು 4 ತಿಂಗಳುಗಟ್ಟೆ ಸಮಸ್ಯೆಗಳು ತಪ್ಪಿದ್ದಲ್ಲ. ಅನಾರೋಗ್ಯಪೂರ್ವಕವಾಗಿ, ಹಾಗೆ ವ್ಯಾವಹಾರಿಕವಾಗಿ, ಹಣಕಾಸಿನ ವಿಷಯವಾಗಿ, ಹಾಗೆ ನಿಮ್ಮ ಒಂದು ತೇಜೋವಧೆಗೆ ಪ್ರಸಂಗಗಳಾಗಿರ್ತದೆ. ಈ 4 ತಿಂಗಳು ಸರಿಯಾಗಿ ಹೊಡೆತ ಕೊಡ್ತಾರೆ. ನೀವು ನಿಮ್ಮ ಸ್ಥಿತಿಯನ್ನು ಮೊದಲು ತಿಳ್ಕೊಂಬಿಡ್ಬೇಕು. ಮೊದಲನೇ ವಾರ, ಎರಡನೇ ವಾರದಲ್ಲಿ ಇಂಥದ್ದೇನೋ ಆಗಿದೆ ಎಂಬುದಾಗಿ ನಿಮ್ಮ ಮನಸ್ಸಿಗೆ ಏನಾದರೂ ಖಾತ್ರಿ ಆಯಿತು ಅಂದರೆ ಆದಷ್ಟು ಅದಕ್ಕೆ ಪರಿಹಾರವನ್ನು ಹುಡ್ಕೊಂಡು ತಾವು ಆ ಸ್ಥಿತಿಯಿಂದ ಹೊರಗಡೆ ಬರಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಆ ಒಂದು ದೃಷ್ಟಿಯ ವಿಪರೀತವಾದಂಥ ಒಂದು ಸಮಸ್ಯೆಗೆ ತಾವು ಈಡಾಗ್ಬೋದು. ಹಾಗಾಗಿ ಅದಕ್ಕೆ ಪರಿಹಾರ ಉಪಾಯವನ್ನು ನಾನು ತಿಳಿಸ್ತಾ ಇದ್ದೀನಿ. ಏನು ಈ ಜನದೃಷ್ಟಿಯಿಂದ ಪಾರಾಗಲಿಕ್ಕೆ ಏನು ಮಾಡಬೇಕು ನೋಡಿ. 8 ಮೆಣಸನ್ನು ತೆಗೆದುಕೊಳ್ಳಿ, ಕಾಳು ಮೆಣಸನ್ನು. ಈ ಕಾಳು ಮೆಣಸನ್ನು ತೆಗೆದುಕೊಂಡು 8 ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ನಿಮ್ಮ ತಲೆಯಿಂದ ಸುತ್ತ, ಹಾಗೆ ಅದರ ಒಂದು ವಿರುದ್ಧ ದಿಕ್ಕಿನಲ್ಲಿ ಒಂದು ಸುತ್ತು, 3 ಸುತ್ತು, ತಲೆಯಿಂದ 3 ಸುತ್ತು, ಅದರ ವಿರುದ್ಧ ದಿಕ್ಕಿನಲ್ಲಿ 3 ಸುತ್ತು, ಹಾಗೆ ಮೇಲಿಂದ ಕೆಳಕ್ಕೆ 3, ಕೆಳಗಿಂದ ಮೇಲಕ್ಕೆ 3 ಸುತ್ತು. ಈ ಸುತ್ತನ್ನು ಹಾಕಿ ಆ ಒಂದು 8 ಮೆಣಸನ್ನು ಯಾವುದಾದ್ರೂ ಒಂದು ಮರದ ಅವಶೇಷನೋ ಕರ್ಪೂರದ ಜೊತೆಗೆ ತಾವು ಅದನ್ನು ಸಂಪೂರ್ಣ ದಹಿಸಬೇಕು. ದಹಿಸಿದ ನಂತರ ಅದರ ಸ್ವಲ್ಪ ಏನು ಇದ್ದಿಲ್ಲ ಅನ್ನೋದಿರುತ್ತಲ್ಲ, ಒಂದಷ್ಟು ಇದ್ದಿಲು ತೆಗೆದುಕೊಂಡು ಹರಿಯುವಂತಹ ನೀರಿರೋ ಜಾಗಕ್ಕೆ ಎಸೆದು ಬಿಡಿ. ಹರಿಯುವಂಥ ನೀರಿಲ್ವಾ, ಯಾವುದಾದ್ರೂ ಎಕ್ಕದ ಗಿಡದ ಬಳಿ ಇಡಿ ಅಥವಾ ಅರಳಿ ಮರದ ಹತ್ರ ಇಟ್ಟುಬಿಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ದೃಷ್ಟಿ ದೋಷಾದಿಗಳು ಏನೇನು ಪ್ರಕೋಪವಾಗಿ ಬೀಳುತ್ತಾ ಇದೆ, ಜಂಜಾಟದಲ್ಲಿ ಸಿಕ್ಕಾಕೊಂಡಿದ್ದೀರಾ ಈ ದೃಷ್ಟಿಗಳಿಂದ, ನೀವು ಹೊರಗಡೆ ಬರ್ತೀರಾ, ಪಾರಾಗ್ತೀರಾ. ಯಾಕಂದರೆ ಕೆಲವೊಬ್ಬರ ವ್ಯಕ್ತಿಗಳ ದೃಷ್ಟಿ ದೋಷ ಆಗಿರ್ತದೆ. ವ್ಯವಹಾರಿಕವಾಗಿ ಮುಂದೆ ಬರ್ತಾ ಇದ್ದಾನಲ್ಲ, ಬೆಳವಣಿಗೆ ಆಗ್ತಾ ಇದ್ದಾನಲ್ಲ, ಆರ್ಥಿಕವಾಗಿ ಮುಂದುವರಿತಾ ಇದ್ದಾರೆ, ನೀವು ಹೇಗಾದರೂ ಮಾಡಿ ತಗ್ಗಿಸ್ಬೇಕು, ಕೆಳಕ್ಕೆ ನೂಕಬೇಕು, ಬಗ್ಗಿಸ್ಬೇಕು. ಇಂತಹ ಒಂದು ಕುತಂತ್ರವಾದಂತಹ ಆಲೋಚನೆಗಳಲ್ಲೇ, ಕೆಟ್ಟದಾದಂತಹ ಒಂದು ನಿರ್ಣಯಗಳಿಂದಲೇ ಸದಾಕಾಲ ಇನ್ನೊಬ್ಬರ ಕೆಡುಕನ್ನೇ ಯೋಚನೆ ಮಾಡ್ತಾ ತನ್ನ ಜೀವನದ ಅವಧಿಯನ್ನು ಕಳೀತಾ ಇರ್ತಾರೆ ಇಂಥವ್ರು. ಇವರು ಬಾಯಿ ಬಿಟ್ಟರೆ ಬರೀ ಸುಳ್ಳುಗಳಾಗಿರ್ಬೋದು, ಅಥವಾ ಏನಂತಂದರೆ ಒಂದಕ್ಕೆ ಎರಡು ಸೇರಿಸ್ಕೊಂಡು ಹೇಳ್ಬೋದು, ಹುಟ್ಟು ಹಾಕ್ಕೊಂಡು ಹೇಳುವಂಥದ್ದು, ಅಥವಾ ಏನೋ ಒಂದು ರೀತಿಯಲ್ಲಿ ತಮಗೆ ಏನು ತೋಚುತ್ತೋ ಒಂದು ರೀತಿಯಲ್ಲಿ ಅಶರೀರವಾಣಿ ಬಂದಂಗೆ ಅವ್ರಿಗೆ ಅವರೇ ಒಂದು ಕಲ್ಪನೆ ಮಾಡಿಕೊಂಡು ಇನ್ನೊಬ್ಬರನ್ನ ಕೆಟ್ಟವರಾಗಿ ನಿಲ್ಲಿಸ್ಬಿಡೋದು. ಅವನು ಬಿದ್ದ, ಇವನು ಹಾಳಾದ, ಅವನು ಹೀಗಾದ ಹಾಗಾದ ಅಂತ ವಿಲಕ್ಷಣವಾಗಿ ಇನ್ನೊಬ್ಬರ ಒಂದು ಸ್ಥಿತಿನ ಹೀಯಾಳಿಸ್ಕೊಂಡು ಒಂದಷ್ಟು ಜನ ಸೇರಿಕೊಂಡು ಖುಷಿ ಪಡ್ತಕ್ಕಂಥ ಒಂದು ವರ್ಗ ಎಲ್ಲ ಒಂದು ಕಡೆ ಮರೆಯಾಗಿ ಮೂಲೆಯಲ್ಲಿ ನಿಂತ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಇಂಥ ಒಂದು ದೃಷ್ಟಿಕೋನ ಇರ್ತಕ್ಕಂಥ ಈ ಜನಗಳಿದ್ದಾರಲ್ಲ, ಇವರ ಒಂದು ದೃಷ್ಟಿಗೆ ಬಿದ್ದರೆ ಮುಗೀತು, ಒಂದು ರೀತಿಯಲ್ಲಿ ಕಡು ಶಾಪ ಇದ್ದಂಗೆ. ಇವರಲ್ಲಿ ಲೋಭ, ಹಗೆತನ, ಮದಮತ್ಸರದಂಥದ್ದೆಲ್ಲ ತುಂಬಿರುತ್ತೆ. ಆದರೂ ಹೊರಗಡೆ ಸುಭಿಕ್ಷವಾಗಿ ಒಂದು ರೀತಿಯಲ್ಲಿ ಒಳ್ಳೆಯವರ ಥರ ನಟನೆ ಮಾಡಬೇಕು. ಆದರೆ ಸದಾಕಾಲ ಇನ್ನೊಬ್ಬರು ಏನು ಮಾಡ್ತಾ ಇದ್ದಾರೆ, ಇನ್ನೊಬ್ಬರ ಮನೆಯಲ್ಲಿ ಏನಾಗ್ತಾ ಇದೆ ಅನ್ನೋದು ಕೇಳದೆ ಇವರ ಒಂದು ಮನಸ್ಥಿತಿ. ಇಂತಹ ಜನಗಳು, ಇವರಲ್ಲೇ ದೃಷ್ಟಿಗಳು ಹೆಚ್ಚಾಗಿರುತ್ತೆ. ಇವರ ಒಂದು ಕಣ್ಣಿನ ದೃಷ್ಟಿ ಅಷ್ಟು ಸರಿ ಇರೋದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ತಾವು ಆಲೋಚನೆ ಮಾಡಿ ಆದಷ್ಟು ಇಂಥವರಿಂದ ದೂರ ಇದ್ದು ಬಿಡಿ. ಕಣ್ಣಿಗೆ ಕಾಣಿಸೋದು ಬೇಡ. ನೀವಾಯಿತು, ನಿಮ್ಮ ಕೆಲಸ ಆಯಿತು, ನಿಮ್ಮ ಮನೆ ಆಯಿತು. ನಿಮ್ಮ ಮನೆಗೆ ನೀವು ರಾಜರಾಗಿ, ನಿಮ್ಮ ಮನಸ್ಸಿಗೆ ನೀವು ರಾಜರಾಗಿ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಿ ಸಾಗಿಸಿ ಸ್ವಚ್ಛಂದವಾಗಿ ಬೆಳೀರಿ. ಖಂಡಿತ ಆದಷ್ಟು ಜನಗಳಂತಹ ದೃಷ್ಟಿ ಬಿದ್ದಾಗ ಯಾವಾಗ ಇಂಥದ್ದಾಗಿದೆ, ಒಂದು 3-4 ದಿನ, ಒಂದು ವಾರದಲ್ಲೇ ನಿಮಗೆ ಬರುವಂಥ ಹೊಡೆತಗಳಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಈ ಮೆಣಸಿನಿಂದ ಈ ಉಪಾಯವನ್ನು ಮಾಡಿ ಅದರಿಂದ ಹೊರಗಡೆ ಬಂದುಬಿಡಿ. ದೃಷ್ಟಿ ಹಾಕುವಂಥ ಒಂದು ಜನಗಳ ಲಕ್ಷಣ, ದೃಷ್ಟಿ ಬೀಳುವಂಥ ಒಂದು ಶೈಲಿ ಎಲ್ಲವೂ ಸಹ ನಿಮಗೆ ನಾನು ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ, ವಿಷಯಗಳು ಏನಾದರೂ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಅದ್ರ ಬಗ್ಗೆ ಗೊತ್ತಿದ್ದರೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ.
ಹಾಗೆ ನೀವು ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇದೆ, ಅಲ್ಲೂ ಸಹ ತಾವು ಭೇಟಿಯಾಗ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭ ಆಗಲಿ. ನಮಸ್ಕಾರ.